ಕರಾವಳಿಯ ಕಾಲೇಜಿನಲ್ಲಿ ವಿದ್ಯಾರ್ಥಿನಿ ನೇಣು ಬಿಗಿದ ಸ್ಥಿತಿಯಲ್ಲಿ ಪತ್ತೆ, ಆತ್ಮಹತ್ಯೆ ಮಾಡಿಕೊಂಡ್ಳು. ಇಂತಹ ಒಂದು ಸುದ್ದಿ ಸಾಮಾಜಿಕ ಜಾಲತಾಣಗಳಲ್ಲಿ ಮಾತ್ರವಲ್ಲ, ಮಾಧ್ಯಮಗಳಲ್ಲಿ, ವಾರ್ತಾ ಪತ್ರಿಕೆಗಳಲ್ಲಿ ಎಲ್ಲವೂ ಪ್ರಕಟವಾಗುತ್ತೆ. ಅದು ಅಸ್ಪಷ್ಟವಾದಂತಹ ಒಂದು ವಾರ್ತೆ. ಯಾವ ಕಾಲೇಜು, ಯಾತಕ್ಕೋಸ್ಕರ, ಯಾರು ಕಾರಣಕರ್ತರು, ಇದು ಯಾವುದನ್ನು ಸ್ಪಷ್ಟವಾಗಿ ಅಲ್ಲಿ ಬರೆದಿರುವುದಿಲ್ಲ. ಕಾರಣ ಏನಿರ್ಬೋದು, ಯಾವ ಕಾಲೇಜ್ ಇರ್ಬೋದು, ಯಾತಕ್ಕೋಸ್ಕರ ಈ ರೀತಿ ಮಾಡ್ತಾ ಇರ್ಬೋದು. ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. Janatha Agent ಒಂದು ಹೊಸ ವಿಡಿಯೋಗೆ ಎಲ್ರಿಗೂ ಸ್ವಾಗತ. ಇವತ್ತೊಂದು ವಿಶೇಷ ಮಾಹಿತಿಯನ್ನು ಹೇಳ್ತಾ ಹೋಗ್ತೀನಿ, ಕೊನೆಯವರೆಗೂ ನೋಡಿ. ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ ಮಾಡೋಕೆ ಮರಿಬೇಡಿ. Janatha Agent ಅನ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸ್ನೇಹಿತರೆ, ಕರಾವಳಿ ಭಾಗದಲ್ಲಿ ಏನಾದ್ರೂ ಒಂದು ಪ್ರಕರಣಗಳು ನಡೆದ್ರೆ ಅದನ್ನ ನಾನು ಇಲ್ಲಿ Janatha Agent ಅಲ್ಲಿ ಹಾಕ್ತಾ ಇರ್ತೇನೆ. ಅದು ನಾರ್ಮಲ್ ಆಗಿದ್ರೆ ಅದರ ವಿಚಾರವಾಗಿ ನಾವು ಚರ್ಚೆ ನಡೆಸುವುದು ಅಸಂಬದ್ಧ, ಅನಾವಶ್ಯಕ, ಟೈಮ್ ವೇಸ್ಟ್. ಆದ್ರೆ ಇದು ನಡೆದಿರೋದು ಕರಾವಳಿಯ ಪ್ರತಿಷ್ಠಿತ ಕಾಲೇಜಿನಲ್ಲಿ. ಆದ್ರೆ ಈ ಒಂದು ವಾರ್ತೆಯನ್ನ ಮಾಧ್ಯಮಗಳು ಯಾತಕ್ಕಾಗಿ ಹೈಡ್ ಮಾಡಿದ್ರು ಅನ್ನೋದರ ವಿಚಾರದ ಬಗ್ಗೆ ಕಾಂಟ್ರವರ್ಸಿ ಕ್ರಿಯೇಟ್ ಆಗಿದೆ. ಅಂದ್ರೆ ಈ ಒಂದು ಕಾಲೇಜ್ ಅಂದ್ರೆ ಆಳ್ವಾಸ್ ಕಾಲೇಜಿನ ಡಿಗ್ರಿ ಕಲಿತಾ ಇದ್ದಂತಹ ಹೆಣ್ಣು ಮಗು ಆತ್ಮಹತ್ಯೆ ಮಾಡಿಕೊಂಡಿದ್ದಾಳೆ. ಆ ಒಂದು ವಿಚಾರದವಾಗಿ ಅಸ್ಪಷ್ಟವಾದಂತಹ ಒಂದು ಮಾಹಿತಿಯನ್ನ ವಾರ್ತಾಪತ್ರಿಕೆಗಳು ಪ್ರಸಾರ ಮಾಡ್ತಾ ಇವೆ. ಯಾವುದು ಯಾವುದರ ಬಗ್ಗೆ ಮಾಹಿತಿ ಇಲ್ಲ, ಒಂದಕ್ಕೊಂದು ಯಾವುದು ಕನೆಕ್ಟ್ ಆಗ್ತಾ ಇಲ್ಲ. ಜನರಿಗೆ ಏನಂತ ಇಲ್ಲಿ ಗೊತ್ತಾಗ್ಬೇಕು? ಆತ್ಮಹತ್ಯೆ ಮಾಡ್ಕೊಂಡು ಯಾವ್ದಾದ್ರು ಒಂದು ಕಾರಣ ಇರ್ಬೋದು, ಅಥವಾ ಪರ್ಸನಲ್ ಇಶ್ಯೂಸ್, ಫ್ಯಾಮಿಲಿ ಇಶ್ಯೂಸ್, ಅಥವಾ ಲವ್ ಮ್ಯಾಟ್ರ್, ಈ ತರ ಅನ್ಕೊಂಡು ಸುಮ್ಮನಾಗ್ತಾರೆ. ಆದ್ರೆ ಇದು ಸುಮ್ಮನಾಗುವಂತಹ ಕೇಸ್ ಅಲ್ಲ. ಇಂತಹ ಪ್ರಕರಣಗಳು ಆಳ್ವಾಸ್ ಕಾಲೇಜಿನ ನಿರಂತರವಾಗಿ ನಡೀತಾ ಇದೆ. ಯಾರು ಇದಕ್ಕೋಸ್ಕರ ಮಾತೆತ್ತಾ ಇಲ್ಲ. ಈ ಒಂದು ವಿಚಾರವಾಗಿ ತುಳುವಿನಲ್ಲಿ ಒಂದು ಆಡಿಯೋ ಸಖತ್ತಾಗಿ ವೈರಲ್ ಆಗ್ತಾ ಇದೆ. ಇದನ್ನ ಎಲ್ಲರೂ ಕೇಳಬೇಕು. ಈ ಒಂದು ಮಾತಿನ ಕೊನೆಯಲ್ಲಿ ಆ ಒಂದು ವಿಡಿಯೋನ ನಿಮ್ಗೆ ಕೇಳಿಸ್ತೀನಿ, ಕೊನೆವರೆಗೂ ನೋಡಿ, ಆ ಒಂದು ವಿಡಿಯೋನ ನೋಡಿ, ಆ ಆಡಿಯೋವನ್ನ ನೋಡಿ. ಆದ್ರೆ ಒಂದು ಮಾತು ಹೇಳ್ಬೇಕು, ಯಾಕಂತಂದ್ರೆ ನಮ್ಮ ರಾಜಕಾರಣಿಗಳು ಇವತ್ತು ನೋಡಿ, ಭರತ್ ಶೆಟ್ಟಿ ಅನ್ನುವಂತಹ ಬಿಜೆಪಿ ನಾಯಕ ರಾಹುಲ್ ಗಾಂಧಿಯನ್ನ ಬೈದಂತಹ ಸಂದರ್ಭದಲ್ಲಿ ಏನು ರಾಹುಲ್ ಗಾಂಧಿ ಅವರ ಪಾರ್ಲಿಮೆಂಟ್ ಮಾತನ್ನ ವಿರೋಧಿಸಿ ಭರತ್ ಶೆಟ್ಟಿ ಅವರು ಹೇಳ್ತಾರೆ, ನಾನಲ್ಲಿ ಇರ್ದಿದ್ರೆ ಕಪಾಳ ಮೋಕ್ಷ ಮಾಡ್ತಾ ಇದ್ದೆ. ಆ ಒಂದು ವಿಚಾರವನ್ನು ಇಟ್ಟುಕೊಂಡು ಕಾಂಗ್ರೆಸ್ ಇಂದ ಪ್ರತಿಭಟನೆಗಳು ನಡೀತೆ, ಕೇಸ್ ದಾಖಲಾಗುತ್ತೆ, FIR ಗಾಗಿ ಒತ್ತಾಯಿಸಲಾಗುತ್ತೆ. ಎಲ್ಲಿ? ಕರಾವಳಿಯಲ್ಲಿ. ಕರಾವಳಿಯ ಕಾಂಗ್ರೆಸ್ ನಾಯಕರು, ಬಿಜೆಪಿ ನಾಯಕರು ತಮ್ಮ ಪಕ್ಷ ವಿರೋಧಿ, ತಮ್ಮ ಪಕ್ಷ ಸಿದ್ಧಾಂತಗಳಿಗೆ ಅಪೋಸಿಟ್ ಇರುವವರನ್ನ ಅಷ್ಟೊಂದು ಸೂಕ್ಷ್ಮವಾದಂತಹ ಕಾರ್ಯಗಳನ್ನು ಎದುರಿಸ್ತಾ ಇದ್ದಾರೆ. ಆದ್ರೆ ಏನು ಇಲ್ಲಿ ಹೆಣ್ಣು ಮಕ್ಕಳ ಮೇಲೆ ದೌರ್ಜನ್ಯಗಳು ನಿರಂತರವಾಗಿ ಒಂದಲ್ಲ ಒಂದು ಪ್ರಕರಣಗಳು ವಾರಗಳಲ್ಲಿ 1, 2, 3 ಅಂತ ಸಲೀಸಾಗಿ ನಡೀತಾ ಇದೆ. ಆದ್ರೆ ಗವರ್ಮೆಂಟ್ ಆಗ್ಲಿ, ಪಕ್ಷವಾಗ್ಲಿ, ಇನ್ನು ಸಂಘಟನೆ ಆಗ್ಲಿ, ಯಾವುದೇ ಪಕ್ಷ ಆಗಿರ್ಲಿ, ಈ ಒಂದು ವಿಚಾರವಾಗಿ ಬೇಕಾದಂತಹ ನಿಯಮಗಳು, ನಡವಳಿಕೆಗಳು ಯಾವುದನ್ನು ತಗೋತಾ ಇಲ್ಲ, ಗೌರವಯುತವಾಗಿ ಈ ಒಂದು ಪ್ರಕರಣವನ್ನ ಕಾಣ್ತಾ ಇಲ್ಲ. SDM ಕಾಲೇಜಿನಲ್ಲಿ ಆತ್ಮಹತ್ಯೆ ಪ್ರಕರಣ ನಡೀತು. ಡಿಗ್ರಿ ಕಾಲೇಜು ವಿದ್ಯಾರ್ಥಿನಿ, ಅಲ್ಲಿಯ ಏನು ಶಿಕ್ಷಕನ ಏನು ಲೈಂಗಿಕ ಏನು ಶೋಷಣೆ, ಸೆಕ್ಷುವಲ್ ಹ್ಯಾರಾಸ್ಮೆಂಟ್ಗೆ ಬಲಿಯಾಗಿದ್ದಾಳೆ. ಇದನ್ನ ಕ್ವಶನ್ ಮಾಡೋಕೆ ಯಾರಿಂದಲೂ ಸಾಧ್ಯ ಆಗ್ತಾ ಇಲ್ಲ. ಇದನ್ನ ಹೈಡ್ ಮಾಡಿ ಹಾಕಲಾಗ್ತಾ ಇದೆ. ಈ ಒಂದು ಸಂಸ್ಥೆಯಲ್ಲಿ ಇರುವಂತಹ ಸಂಸ್ಥಾಪಕರಿರ್ಬೋದು ಅಥವಾ ಇದನ್ನ ಬೆಂಬಲಿಸ್ತಾ ಇರುವಂತಹ ರಾಜಕಾರಣಿಗಳಿರ್ಬೋದು, ಇದಕ್ಕೆ ಬೆಂಗಾವಲಾಗಿ ನಿಲ್ಲುವಂತಹ ಸರ್ಕಾರ ಇರ್ಬೋದು, ಎಲ್ಲವನ್ನ ನಾವು ಕ್ವಶನ್ ಮಾಡಬೇಕಾಗಿದೆ. SDM ಕಾಲೇಜಿನಲ್ಲಿ ಇಂತಹ ಪ್ರಕರಣಗಳು ಈ ವರ್ಷದಲ್ಲಿ ಎಷ್ಟು ನಡೀತು, ಈ ಕಳೆದ 5 ವರ್ಷಗಳಲ್ಲಿ ಎಷ್ಟು ನಡೀತು, ಕಳೆದ 10 ವರ್ಷಗಳಲ್ಲಿ ಎಷ್ಟು ನಡೀತು, ಅಲ್ಲಿಗೆ ಯಾವೆಲ್ಲ ವಿದ್ಯಾರ್ಥಿಗಳನ್ನ ನೋಂದಣಿ ಮಾಡಿದ್ದಾರೆ, ಎಷ್ಟೆಲ್ಲ ವಿದ್ಯಾರ್ಥಿಗಳು ಅಲ್ಲಿ ಇವಾಗ ಕಲಿತಾ ಇದ್ದಾರೆ, ಎಷ್ಟೆಲ್ಲ ವಿದ್ಯಾರ್ಥಿಗಳನ್ನ ಅಲ್ಲಿ ಕಾಣೆಯಾಗಿದ್ದಾರೆ, ಕಣ್ಮರೆಯಾಗಿದ್ದಾರೆ, ಎಲ್ಲವನ್ನ ನೀವು ಪರಿಶೋಧಿಸ್ತಾ ಹೋಗಿದ್ದೀರಾ? ಹೋಗೇ ಇಲ್ಲ. ಎಲ್ಲೋ ದೂರ ದೂರದಿಂದ ಬಂದು SDM ಅಲ್ಲಿ ಕಲಿತಾರೆ, ಮತ್ತೆ ರಿಟರ್ನ್ ಮತ್ತೆ ಮನೆಗೆ ಹೋಗ್ತಾರೆ ಎನ್ನುವುದೇ ಅಲ್ಲಿ ಚಿಂತಿಸಲು ಸಾಧ್ಯವಾಗದಂತಹ ಒಂದು ಪರಿಸ್ಥಿತಿ. ಈ ಒಂದು ಆಡಿಯೋವನ್ನು ನೀವು ಕೊನೆಯವರೆಗೂ ಕೇಳಿ, ಯಾವಾಗ ನಿಮಗೆ ಗೊತ್ತಾಗುತ್ತೆ.
ಇಂಚಿತ್ತಿನ ಬಾಲಿನ ಕಿರ್ದಕ್ಕಂದಂಡ ವಾ ರಾಜ್ಯಕ್ಕೆ ಲೀಡರ್ನ ಕುಲ ಅತ್ತುಂಡ ಸಂಘ ಸಂಸ್ಥೆದ ಲೀಡರ್ನ ಕುಲ ಪಾತಿರ್ಜಿರು ನೆಕ್ ಪಂಡ ಅಂಚಿತ್ತಿನ ಸಂಸ್ಥೆದ ವಿರುದ್ಧ ಏರ್ಲ ಪಾತೆರ್ರೆ ಪೋಂದುಜ್ಜಿರು. ಇಂಚಿತ್ತಿನೇ ಮೊರಣಿಂಜಿ ಕುಡ್ಲಡ ಒಂಜಿ ಆಯ್ನಂಚಿನ ಅನ್ಯಾಯ ನಂಗೆ ಗೊತ್ತುಂಡು. ಹಿಂದೂ ಧರ್ಮದ ಬಗ್ಗೆ ಅವಹೇಳನಕಾರಿ ಮಲ್ತಿನಕ್ಕೋಸ್ಕರ ಪ್ರತಿ ಒಂಜಿ ಸಂಘ ಸಂಸ್ಥೆ ಒತ್ತಂದೆ ಸಂಘ ಸಂಸ್ಥೆ ಲೀಡರ್ನಕುಲೊಟ್ಟಿಗೆ ಸೇರೊಂದು ಕಾರ್ಯಕರ್ತರ ಒತ್ತಂದೆ ಪಕ್ಷದ ಲೀಡರ್ನಕುಲು ಅಲ್ಪ ಒಂದು ಪ್ರತಿಭಟನೆ ಮಾಡ್ತೀರ. ಅವು ಎಡ್ಡೆ ವಿಷಯ. ಅಂಚಿತ್ತಿನ ಧರ್ಮನ ಒರಿಪೆರಗೋಸ್ಕರ ನಮ್ಮ ಹಿಂದೂ ಧರ್ಮದ ಪ್ರತಿ ಒಂಜಿ ಲೀಡರ್ನಕುಲ್ಲ ಪ್ರತಿ ಒಂಜಿ ರಾಜ್ಯಕ್ಕೆ ಲೀಡರ್ನಕುಲ ಪೊದು ಪಾತೆರ್ದಿನ ಅಂಚಿನ ಎಡ್ಡೆ ವಿಷಯ. ಇನ್ನೊಂದು ಮಾತಿರ್ ನಮ್ಮ ಪುಗರು ಅಂದ ಇಂಚಿತ್ತಿನ ಸಂಸ್ಥೆ ಇಂಚಿತ್ತಿನ ಪೊನ್ನನ ಕೇರ್ದು ದಕ್ಕು ಬಂದಾಗ ನೆತ್ತ ವಿರುದ್ಧ ನಿಕುಲ್ ದಾಯ ಹೋರಾಟ ಮಲ್ಪುಜಾರೆ. ನೆಕ್ಕಲ ನಿಖಿಲೆಗಲ ಈ ಸಂಸ್ಥೆಗಳ ನಿಖಿಲೆಗಳ ದಾದ ಸಂಬಂಧ ಉಂಡು ಇನ್ನೊಂದು ಜನಕುಲ ಅರ್ಥ ಮಲ್ತೊನಿ. ದಯಮಲ್ತು ನಿಖಿಲ ಒಂಜಿ ವಿನಂತಿ ಮಲ್ತೊನಿ, ಪ್ರತಿ ಒಂಜಿ ಶಾಸಕರ್ನಕುಲಾಡು ಸಂಸದರ್ನಕುಲಾಡು ದಯಪಂದಂಡ ಆಲ್ನ ಜಾತಿಗೆ ಸೇರ್ನಂಚಿನನೆ ನಾಲು ಶಾಸಕರ್ಲ ಒಂಜಿ ಸಂಸದರ್ಲ ನಿಕುಲೆ ಲಕ್ಕೊಂದು ಪೋಯರ್ನಂಡ ವಿರುದ್ಧ ಪೋಯರ್ನಂಡ ನೆತ್ತಾತು ಮಲ್ಲ ಖುಷಿ ಬಾಕಿ ದಕಲೆಗಿಜ್ಜಿ. ದಯಪಂದಂಡ ನಿಖಿಲೆಗಳ ಹೋರಾಟ ಮಲ್ಪನಂಚಿನ ಹಕ್ಕು ಮಸ್ತ್ ಉಂಡು. ದಯಪಂಡ ಜಾತಿದ ಲೆಕ್ಕಾಚಾರಡು ಪೋಂಡಲ ನಿಖಿಲೆಗ ನಿಖಿಲ್ನ ಜಾತಿ ದಪ್ಪೆನ ಮಗಲೇ ಅಲ್ಲ. ಐಕೋಸ್ಕರ ನಂಗೆ ಮಾತಿರಲ್ಲ ಆಂಡ ಜಾತಿ ಬೊರ್ಚಿ ಧರ್ಮದ ವಿರುದ್ಧ ಪೊಂಡ ನಮ್ಮ ಭೂಮಿ ಅಪ್ಪೆನ ಆ ಬಂಜಿರ್ದು ಬೈದಿನಂಚಿನ ಆ ಪೊನ್ನು ಬಾಲೆ ಅಂಚಿತ್ತಿನ ಆ ಬಾಲಿನಕುಲು ಮುಗಿತು ತಿಂದಿರ ಪಂಡ ಆ ಸಂಸ್ಥೆ ಮುಗಿತು ತಿಂದ ಪಂಡಂದ ನಂಗೆ ಮಸ್ತ್ ಬೇಜಾರದ ಸಂಗತಿ. ನಿಕುಲು ಮಾತೆಲ್ಲ ಒಟ್ಟು ಸೇರ್ದು ಅಂಚಿತ್ತಿನ ಸಂಸ್ಥೆಗೆ ಪ್ರತಿ ಒಂಜಿ ಸಂಘಟನೆ ಅತ್ತಂದಂಡ ಸಂಸ್ಥೆ ಅತ್ತಂದಂಡ ಆ ರಾಜ್ಯಕ್ಕೆ ಲೀಡರ್ ನಕುಲು ನಿಕುಲು ಮಾತೆಲ್ಲ ಬರಿಕದೀದು ಆ ಸಂಸ್ಥೆ ಏತೇ ಮಲ್ಲ ಅದು ಪಡ್ ಅಂಚಿತ್ತಿನ ಸಂಸ್ಥೆ ಇಂಚಿತ್ತಿನ ಅನ್ಯಾಯ ಆವೊಂದೊಂದು ಪಂಡ ನೆತ್ತ ವಿರುದ್ಧ ಹೋರಾಟ ಮಲ್ಪಡ್. ದಯಪಂಡ ಪೇಪರ್ ನಿಕುಲು ಕೊಡ್ತಿನ ತೂತಾರು. ಪೇಪರ್ದ ಉಲಾಯ್ದ ಪೇಜಿಡ್ ಮಂಗಳೂರಿನ ಕಾಲೇಜಿನಲ್ಲಿ ಒಂದು ವಿದ್ಯಾರ್ಥಿ ನೇಣಿಗೆ ಶರಣು.
ಪಂಡ ಮಂಗಳೂರು ಕಾಲೇಜ್ ಒಂಜಿ ಒಪ್ಪುನ ಅಂಡ ಆ ಕಾಲೇಜ್ ಒಲ್ತ ಆ ಪೇಪರ್ದ ಕುಲ್ತುಲೆ ಅಕುಲ್ಲ ಒಂಜಿ ಒರಿಕೋಸ್ಕರ ಬಲಿಪಾಡೆಂದು ಬಂದ ಕಾಸುಗೋಸ್ಕರ ಅಕುಲು ದಾದ ಮಾತ್ರ ಬಲಿಪಾಡೆಂದು ಬಂದಂಡ ಆ ಕಾಲೇಜ್ ಒಲ್ತ ಆ ಕಾಲೇಜ್ ಎಂಚಿನೆಗೋಸ್ಕರ ಆ ಪೊನ್ನು ಸೈದಿನಿ ದಾದ ಮಾತ್ರ ಅನ್ಯಾಯ ಆತನ ಅವನು ವಿವಾರವಾದ ಬರೆದು ಬುಡಿಯರ್ ನಂಡ ಜನಕಲೆಲ್ಲ ಗೊತ್ತಾಪನ ವಾ ಶಾಲೆ ವಾ ಕಾಲೇಜು ವಾ ಸಂಸ್ಥೆ ಅಂದ್ ಅತ್ತೆ ಅಂಚಿತ್ತಿನ ಆಳ್ವಾಸ ಸಂಸ್ಥೆ ಏತೋ ಪೊಂಜೋಕುಲಿನ ಕಿರಿಯರ್ ನೆತ್ತ ವಿರುದ್ಧ ದಾಯಿ ಏರ್ಲ ಮಣಿಪೂಜಾರು ಸ್ವಾಮಿ ದಾಯ ಪನ್ಲೆ ದಾದೆಗೋಸ್ಕರ ಮುರಣಿ ಪನ್ಪೆ ಮುರಂದ ಓಟು ಡಾಲ್ ಓಟು ಬಾರ್ದು ಪನ್ನಿಕ್ ರಾಜ್ಯಕ್ಕೆ ಎನ್ನಿಲೆ ಅಲ್ಲಿಗೆ ಇರುವ ವರ್ಷ ಅಂಡೆ ಆ ಓಟ್ ಮುರಂದ ಅಲ್ಲಂಚಿನ ಅಮೂಲ್ಯವಾದ ಓಟುಲ ನಮ್ಮ ಅಲ್ಲಿ ಪಾಡ್ದುಪ್ಪಲ್ ಅಂಚಿತ್ತಿನ ಓಟುದ ಬೆಲೆಕಲ ನಿಕುಲು ರಾಜ್ಯಕ್ಕೆ ಬೆಲೆ ಕೊರ್ಜಾರ್ ನಂಡ ಬೊಕ ನಿಕುಲ ದಾದೊಂಡು ಸ್ವಾಮಿ. ವಾ ವಾ ಪೊರ್ತು ನಮ್ಮ ಧರ್ಮವನ್ನು ಒರಿಪೊಲಿ ಮಲ್ಲೆ ಎಂಚ ಧರ್ಮವನ್ನು ಒರಿಪೊಲಿ ಮಲ್ಲೆ ನಿಖಲ್ನೇ ಇನ್ನೂ ಇಂಚಿತ್ತಿನ ನಿಖಲೆ ನಿಕುಲು ಒಂಜಿ ಜನಪ್ರತಿನಿಧಿ ಆದ ನಿಖಲೆನ ಆಯ್ಕೆ ಮಲ್ತು ಕೊಡ್ತ ಅಂಡ ನಿಖಲ್ದ ವಾ ಕೆಲಸಲ ಆಯ್ಜಿಂದ ಪಂದಂಡ ಇಂಚಿತ್ತಿನ ಧರ್ಮ ಮುಲ್ಪರ್ದ ಧರ್ಮ ಒರಿಂದಂಡ ಇಂಚಿತ್ತಿನ ಬಾಲ್ಯರ್ದು ಒಂಜಿ ಇಂಚಿತ್ತಿನ ಜೋಕುಲೇರ್ದು ನಮ್ಮ ಧರ್ಮ ಒರಿಯಂದಂಡ ನಮ್ಮ ದೇಶ ಓಡನೆ ಪೋವತೆ ಅವನು ನಮ್ಮಡ ಆಪುಜಿ ದಯ ಪಂದಂಡ ಆ ಬಾಲ್ಯ ಪಾಪ ಎಂಚಿನ ಮಾತ ಕನಟು ಎನ್ನಿದಿತ್ತನ ದಾನ ಯಾನ್ ಇಂಚಿಂಚಿನ ಅವಡ ಅಲ್ಲ ಅಪ್ಪೆ ಮೆಂಜಿ ಎತ್ತು ಬಂಗೋಡು ಶಾಲೆ ಕಡಪುಡ್ದು ಕಾಲೇಜಿ ಕಡಪುಡ್ದು ಎನ್ನ ಬಾಲೆ ಒಂಜಿ ಫೈನಲ್ ಇಯರ್ ಉಂಡು ನನ್ನ ನೆಕ್ಸ್ಟ್ ಅಲ್ಲಿಗೆ ಬೇಲೆದ ಉದ್ದೇಶ ಪನ್ಪಿನಂಚಿನ ಉದ್ದೇಶ ಎಂಚಿನ ಮಾತ ಮನಸ್ಸು ದೀದಿತ್ತೆರ್ದಾನ್ನ ಅಂಚಿತ್ತಿನ ಮನಸ್ಸನ್ನು ಆ ಸಂಸ್ಥೆದ ಪೂರ ಪನ್ಪಿನ ಮಾತೆರ್ಲ ಸಿಬ್ಬಂದಿ ಒರಿ ಮಲ್ತನ ಪೂರ ಸಿಬ್ಬಂದಿದ ಕುಲ್ಲ ಅಲ್ಲೇನು ಸೇರ್ದು ಕೆರ್ದು ಬುಡಿಯರತೆ ನೆಕ್ಕಿ ಏರ್ಲ ಪಾತೇರ್ನ ಕುಲಿಜ್ಜರತೆ ಸ್ವಾಮಿ. ದಯಮಾಲ್ತದ ನಿಖಲ ನಿಖಲ್ನ ಬಾಲೆಂದ ಎನ್ನಿಲೆ ನಿಖಲ ನಿಖಲ್ನ ತಂಗಡಿಂದ ಎನ್ನಿಲೆ ಅತ್ತನ ನಿಖಲ ನಿಖಲ್ನ ಪಲ್ಲಿಂದ ಎನ್ನಿಲೆ ಪ್ರತಿ ಒಂಜಿ ಸಂಘಟನೆದ ಲೀಡರ್ ಅತ್ತನ ಪ್ರತಿ ಒಂಜಿ ಕಾರ್ಯಕರ್ತೆ ಇಡ್ಲ ನಿಖಲ ನಿಖಲ್ನ ತಂಗಡಿ ಅತ್ತಂಡ ಪಲ್ಲಿ ಅತ್ತಂಡ ಮೆಗ್ದಿ ಅತ್ತಂಡ ನಮ್ಮನೆ ಮಗಲು ಪನ್ಪಿನಂಚಿನ ಉದ್ದೇಶಡು ಅತ್ತನ ನಮ್ಮನೆ ಪುಲ್ಲಿ ಪನ್ಪಿನ ಉದ್ದೇಶಡು ನಿಖಲ ಮಾತ ಓವು ಇತ್ತಂಡಲ ಮಲ್ಲಾತಿಗೆನ ಬುಡ್ಲೆ ನೆತ್ತ ಮಿತ್ತು ಹೋರಾಟ ಮಲ್ಪುಲೆ ಏರ್ಲಾವಡು ಏತೇ ಮಲ್ಲ ಸಂಸ್ಥೆ ಲಾವಡು ನಂಗೆ ಸಂಸ್ಥೆ ಮುಖ್ಯ ಅತ್ತ ನಂಗೆ ಬಾಲೆಗೆ ಆ ನ್ಯಾಯ ತಿಕ್ಕೋಡು ಅಕಲ ಇಲ್ಲಡೆ ನ್ಯಾಯ ತಿಕ್ಕೋಡು ನನ ಅಂಚಿತ್ತಿನ ವಿಷಯ ಆ ಶಾಲೆ ಡಾಯರ ಬಲ್ಲಿ ಆ ಶಾಲೆ ಅಂಚಿತ್ತಿನ ಶಾಲೆ ನಂಗೆ ಇಜ್ಜಿಂದಂಡಲಾವು ನಮ್ಮ ಪೂರ ಈ ಸರಕಾರಿ ಶಾಲೆಯನ್ನು ಮುಚ್ಚ ಒಂದು ಇಂಚಿತ್ತಿನ ಶಾಲೆಗೋಸ್ಕರ ನಮ್ಮ ಪೂರ ಜೋಕುಲೆನ್ ಕಡಪುಡುವ ಅಂಡ್ ಆ ಶಾಲೆಡ ಮಲ್ಪುನಂಚಿನ ಅನ್ಯಾಯ ನಮ್ಮಂಚಿನ ಆ ಪಾಪದಾಕಲ ನಕಲು ಪೂರ ತಿನ್ನೊಂದುಲ್ಲ ನೆಕ್ಕಿ ಏರ್ಲ ಪಾತೇರು ಜರ ಸ್ವಾಮಿ.
ಈ ಒಂದು 4 ನಿಮಿಷದ ಆಡಿಯೋ ಇದು ತುಳು ಭಾಷೆಯಲ್ಲಿ ಇದೆ. ಇದು ಅರ್ಥ ಆಗ್ಲಿಲ್ಲ ಅಂದ್ರೆ ಇದು ಕನ್ನಡದಲ್ಲಿ ಬೇಕಾದ್ರೆ ಟ್ರಾನ್ಸ್ಲೇಷನ್ ಮಾಡಿಬಿಟ್ಟು ನಿಮಗೆ ತಲುಪಿಸ್ತೇನೆ. ಸೊ ಈ ಒಂದು ವಿಚಾರವಾಗಿ ನೋಡಿ, ಇದು ಯಾವ ರೀತಿಯಲ್ಲಿ ಆ ಒಂದು ಏನು ಹುಡುಗಿಗೆ ಅನ್ಯಾಯವಾಗಿದೆ ಅನ್ನೋದನ್ನು ನಾನು ತೋರಿಸ್ಕೊಡ್ತೇನೆ ನೋಡಿ. ಆಳ್ವಾಸ್ ಕಾಲೇಜಿನ ಸಿಎ ವಿಭಾಗದ ಶ್ರೀನಿಧಿ ಶೆಟ್ಟಿ ಎಂಬ 20 ವರ್ಷದ ವಿದ್ಯಾರ್ಥಿ ಆತ್ಮಹತ್ಯೆಗೆ ಶರಣಾಗಿದ್ದು, ಇದಕ್ಕೆ ಹೊಣೆ ಸಿಎ ವಿಭಾಗದ ಸಂಯೋಜಕ ಅನಂತಶಯನ.
ಎಂದು ಹಲವು ಕಡೆಯಿಂದ ಮಾಹಿತಿಗಳು ಬರ್ತಾ ಇದೆ. ಆಳ್ವಾಸ್ ಕಾಲೇಜಿನಿಂದ ಈ ವಿಚಾರದ ಬಗ್ಗೆ ಯಾವುದೇ ರೀತಿಯ ಪ್ರತಿಕ್ರಿಯೆ ಸಿಕ್ಕಿರುವುದಿಲ್ಲ ಎಂದು ಕಾಲೇಜಿನ ವಿದ್ಯಾರ್ಥಿಗಳು ಮತ್ತು ವಿದ್ಯಾರ್ಥಿಗಳ ಪೋಷಕರು ಬೇಸರ ಮತ್ತು ಭಯ ವ್ಯಕ್ತಪಡಿಸಿದ್ದು, ಪೋಷಕರು ಕಾಲೇಜಿನ ಶಿಕ್ಷಕರನ್ನ ಕರೆ ಮಾಡಿ ತಮ್ಮ ಮಕ್ಕಳನ್ನ ಹೇಗೆ ಕಾಲೇಜಿಗೆ ಕಳಿಸುವುದು ಎಂದು ಪ್ರಶ್ನೆ ಮಾಡ್ತಾ ಇದ್ದಾರೆ. ಸೋಷಿಯಲ್ ಮೀಡಿಯಾಗಳಲ್ಲಿ ಇದರ ಬಗ್ಗೆ ಹಲವಾರು ಪೋಸ್ಟರ್ಗಳು ರಚಿಸಿ ಕಾಲೇಜು ವಿದ್ಯಾರ್ಥಿಗಳು ಅನಂತಶಯನ ಇವರನ್ನ ಕೆಲಸದಿಂದ ವಜಾ ಮಾಡಬೇಕೆಂದು ಬೇಡಿಕೆಯನ್ನು ಇಟ್ಟಿದ್ದಾರೆ. ಬೇಡಿಕೆ ವಜಾ ಮಾಡಬೇಕು, ವಜಾ ಮಾಡಿದ್ರೆ ಸಾಕ? ಸೆಕ್ಷುವಲ್ ಹರಾಸ್ಮೆಂಟ್ ಇಲ್ಲಿ ನಡೆದಿದ್ದೇ ಆದಿದ್ದಲ್ಲಿ ಕ್ರಮ ಕೈಗೊಳ್ಳಲೇಬೇಕು. ಇದು SDM ಕಾಲೇಜಿಗೆ ಏನಾಗುತ್ತೆ, ಕಳಂಕವನ್ನ ತರುತ್ತೆ. ಅಂತಹ ಕಳಂಕವನ್ನ ತರುವಂತಹ ಯಾವುದೇ ಕಾರ್ಯವನ್ನ ಸರ್ಕಾರ ಮಾಡಬಾರ್ದು, ರಾಜಕಾರಣಿಗಳು ಮಾಡಬಾರ್ದು. ಪೊಲಿಟಿಷಿಯನ್ ಇದರ ಬೆಂಗಾವಲಾಗಿ ಸೇವಕರಾಗಿ ಕಾಯ್ತಾ ಇದ್ದಾರೆ. SDM ಕಾಲೇಜನ್ನ ನಿರಂತರವಾಗಿ ರಕ್ಷಣೆ ಮಾಡ್ತಾ ಇರೋದೇ ರಾಜಕಾರಣಿಗಳು ಅಲ್ಲ ಅಂತ ಹೇಳಲಿಕ್ಕೆ ಯಾವುದಾದ್ರೂ ಒಂದು ರಾಜಕಾರಣಿಗೆ ಸಾಧ್ಯ ಇದೆಯಾ? ಇಲ್ಲಿ ಕೆಲವೊಂದು ಪ್ರಕರಣಗಳನ್ನ ಏನು ಸಣ್ಣ ಸಣ್ಣ ಮಟ್ಟದಂತಹ ಸೂಕ್ಷ್ಮವಾದಂತಹ ಪ್ರಕರಣಗಳನ್ನ ದೊಡ್ಡ ಮಟ್ಟದಲ್ಲಿ ಹೈಪ್ ಕೊಟ್ಟು ಪ್ರತಿಭಟನೆಗೆ ಕರೆ ಕೊಡುವಂತಹ ನಾಲಾಯಕ ರಾಜಕಾರಣಿಗಳು, ಈ ಒಂದಾದ್ರೊಂದು ದಿನ ನೀವು SDM ಕಾಲೇಜಿನ ಮುಂಭಾಗದಲ್ಲಿ ನಿಂತುಕೊಂಡು ಧರಣಿ ನಡೆಸಿದ್ದಿದ್ಯಾ? ಇನ್ನಾದ್ರೂ ನಡೆಸ್ತೀರಾ? SDM ಕಾಲೇಜಿನಲ್ಲಿ ನಿಮ್ಮ ಮನೆ ಮಕ್ಕಳು ಮಾತ್ರ ಇಲ್ಲಿ ಅನ್ಯಾಯಕ್ಕೊಳಗಾದ್ರೆ ನೀವು ಪ್ರತಿಭಟನೆಗೆ ಬರ್ತೀರಾ? ಇನ್ನೆಷ್ಟು ಕಾಲ ಅಂತ ನೀವು ಸುಮ್ಮನಿರ್ತೀರಾ? ಯಾವುದೇ ಕಾಲೇಜ್ ಆಗಿರ್ಲಿ, ಇಂತಹ ಪ್ರಕರಣಗಳು ನಿರಂತರವಾಗಿ ನಡೀತಾ ಇದ್ರೆ ಅದರ ವಿರುದ್ಧವಾಗಿ ಕಾನೂನು ಕ್ರಮ ಕೈಗೊಳ್ಳಲಿಕ್ಕೆ ಅಲ್ಲಿನ ಏನು ಪೊಲೀಸ್ ಅಧಿಕಾರಿಗಳಿರ್ಬೋದು, ಆ ಒಂದು ತಾಲೂಕಿಗೆ ಸಂಬಂಧಪಟ್ಟ ಪೊಲೀಸ್ ಅಧಿಕಾರಿಗಳು ಅಥವಾ ರಾಜಕಾರಣಿಗಳು ಎಲ್ಲರೂ ಸ್ವಮೇಧ ಕೇಸು ದಾಖಲಿಸಿ ಈ ಒಂದು ಪ್ರಕರಣವನ್ನ ಮುಂದಕ್ಕೆ ತಗೊಂಡು ಹೋಗ್ಲೇಬೇಕು. ಸಾಮಾನ್ಯ ವ್ಯಕ್ತಿಗಳು ಅಂತ ಹೇಳಕ್ಕಾಗಲ್ಲ, ಅಲ್ಲಿ ಕಲಿಯುವವರು ಒಂದು ಮೀಡಿಯಂ ಲೆವೆಲ್ಗಿಂತ ಮೇಲ್ಪಟ್ಟವರೇ ಆಗಿರ್ಬೋದು. ಆದ್ರೆ ಇಂತಹ ಶೋಷಣೆ ಅದನ್ನ ಸಮಾಜ ಸಹಿಸುವುದಿಲ್ಲ. ಸೊ ಆದ್ರಿಂದ ಸ್ನೇಹಿತರೆ, ಈ ಒಂದು ವಿಚಾರದ ಬಗ್ಗೆ ನಿಮಗೆ ಗೊತ್ತಿರುವ ಅಭಿಪ್ರಾಯಗಳನ್ನು ನೀವು ದಯವಿಟ್ಟು ಕಮೆಂಟ್ ಮಾಡಿ. ಮುಂದಿನ ಮಾಹಿತಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ.